ಈ ಟೈಮಲ್ಲಿ ಕ್ಲಿಕ್ ಮಾಡ್ಬೇಕಂತಂದ್ರೆ ಎಷ್ಟು ಹೊತ್ತಿಂದ ಅವ್ರು ಕಾದಿರ್ಬೇಕಲ್ವಾ.
ಇಲ್ಲಿ ನನ್ ಪಕ್ಕ ಇರೋರು ಈಗಿನ ಕಾಲದಲ್ಲಿ ಎಲ್ಲಿ ಗುಬ್ಬಚ್ಚಿಗಳೆಲ್ಲ ಕಾಣಿಸತ್ತೆ ಅಂತ ಹೇಳ್ತಿದ್ದಾರೆ. ಆಳವಾಗಿ ನೋಡಿದ್ರೆ ತುಂಬಾ ಅರ್ಥ ಇದೆ ಅಂತ ಅನ್ಸತ್ತೆ.
ನರೇಂದ್ರ ಮೋದಿ ಅವ್ರದ್ದು ನೋಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಎಷ್ಟ್ ಚೆನ್ನಾಗಿ ಇದ್ರಲ್ಲಿ ಮಾಡಿದ್ದಾರೆ, ಮರದಲ್ಲಿ ಕೆತ್ತಿದ್ದಾರೆ.
ಮೊಬೈಲ್ ಜಾಸ್ತಿ ನೋಡಿದ್ರೆ ಏನಾಗತ್ತೆ ಅಂತ ಹೇಳಲೇಬೇಕಾಗಿಲ್ಲ.
ಇದನ್ನ ಹೇಳಿದ್ರೆ ಈ ತರ ಬರ್ಡ್ ಹಾರಾಡ್ದಂಗೆ.
ನಾನಿವತ್ತು ಕರ್ನಾಟಕದ ಫಸ್ಟ್ ಚಿತ್ರಕಲಾ ಕಾಲೇಜ್ CAVA College ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಈಚೆ ತುಂಬಾ ಸ್ಟಾಲ್ಸ್ ಇದೆ, ಆದ್ರೆ ನಾನು ಇವತ್ತು ಒಳಗಡೆ ಇರೋ ಆರ್ಟ್ ನ ಫೋಕಸ್ ಮಾಡ್ತಾ ಇದ್ದೀನಿ.
ನಿಮ್ಮೆಲ್ಲರಿಗೂ ಗೊತ್ತು ಮೈಸೂರಲ್ಲಿ ಗ್ರ್ಯಾಂಡ್ ಆಗಿ ದಸರಾ ನಡೀತಿದೆ ಅಂತ. ದಸರಾದಲ್ಲಿ ಫ್ಲವರ್ ಶೋ ಮತ್ತೆ ವಸ್ತು ಪ್ರದರ್ಶನ, ಇನ್ನೂ ಹಲವಾರು ಕಾರ್ಯಕ್ರಮ ಇರುತ್ತೆ. ಇಲ್ಲಿ ನಾನು ವಿಶೇಷವಾಗಿ ಮೈಸೂರಿನ CAVA College ಇನ ಕಲಾ ಪ್ರದರ್ಶನಕ್ಕೆ ಬರ್ತಾ ಇದ್ದೀನಿ. ಒಳಗಡೆ ಹೋಗಿ ನೋಡೋಣ ಯಾವ್ಯಾವ ತರ ಕಲೆ ಇರುತ್ತೆ, ಎಷ್ಟು ತರ ಆರ್ಟ್ ಬರ್ದಿರ್ತಾರೆ ಅಲ್ಲಿ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ. ದಸರಾ ಮಹೋತ್ಸವದ ಪ್ರಯುಕ್ತವಾಗಿ ಈ ಕಲಾ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ಏನೇನಿದೆ ಅಂದ್ರೆ ಚಿತ್ರಕಲೆ, ಗ್ರಾಫಿಕ್ಸ್ ಕಲೆ, ಶಿಲ್ಪಕಲೆ, ಅನ್ವಯ ಕಲೆ, ಸಾಂಪ್ರದಾಯಿಕ ಕಲೆ, ಸೊ ಕರಕುಶಲ ಕಲೆ ಇಷ್ಟು ಇದೆ. ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ಈ ತರ ಆರ್ಟ್ ಗ್ಯಾಲರಿ ಇದು. ಇಷ್ಟು ಫೋಟೋಸ್ ಇಟ್ಟಿದ್ದಾರೆ ಆರ್ಟ್ ಗ್ಯಾಲರಿಲಿ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಇದೆಲ್ಲ ಟ್ರೆಡಿಷನಲ್ ಪೇಂಟಿಂಗ್ಸ್. ಕೈಯಲ್ಲಿ ಬರ್ದಿರೋದು ಅಂತ ನಂಬಕ್ಕೆ ಕಷ್ಟ, ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಈ ತರದ್ದು ಇದು ತುಂಬಾ ಇಟ್ಟಿದ್ದಾರೆ, ಒಂದ್ ವಾಲ್ ಫುಲ್ ಇದೆ. ಈ ವಾಲ್ ಅಲ್ಲಿ ಫುಲ್ ಫೋಟೋಗ್ರಫಿ ವರ್ಕ್ಸ್ ಇದೆ. ಎಲ್ಲ ಡಿಫ್ರೆಂಟ್ ಆಗಿ ತೆಗ್ದಿರೋ ಫೋಟೋಸ್ ಇದು. ಇಲ್ಲಿ ಬೆಳಕಿಗೆ ಅಷ್ಟೊಂದು ಕಾಣಿಸ್ತಾ ಇಲ್ಲ.
ಇದೊಂದು ಫೋಟೋ ತೋರಿಸ್ತೀನಿ ನೋಡಿ. ಈ ಟೈಮಲ್ಲಿ ಕ್ಲಿಕ್ ಮಾಡ್ಬೇಕಂತಂದ್ರೆ ಎಷ್ಟು ಹೊತ್ತಿಂದ ಅವ್ರು ಕಾದಿರ್ಬೇಕಲ್ವಾ? ಅದೇ ಫೋಟೋಗ್ರಫಿಗಿರೋ ಕಲೆ ನೋಡಿ. ಇದೆಲ್ಲ ಫೋಟೋ ಗ್ಯಾಲರಿ. ಇನ್ನೊಂದಿದೆ, ಇದು ಇದೊಂದು ಜೊತೆಗೆ ಇದು ಇಷ್ಟು ಸಖತ್ತಾಗಿ ಕ್ಲಿಕ್ ಮಾಡಿದ್ದಾರೆ. ಸೊ ಇಷ್ಟು ಇದೆ. ಇದು ಬ್ಯೂಟಿಫುಲ್ ಆಗಿದೆ. ಇದಂತೂ ತುಂಬಾ ನ್ಯಾಚುರಲ್ ಆಗಿ ಅನ್ಸುತ್ತೆ.
ಇಲ್ಲಿ ನನ್ ಪಕ್ಕ ಇರೋರು ಈಗಿನ ಕಾಲದಲ್ಲಿ ಎಲ್ಲಿ ಗುಬ್ಬಚ್ಚಿಗಳೆಲ್ಲ ಕಾಣಿಸುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಲಿಯುಗದಲ್ಲಿ ಪ್ರಪಂಚ ಹೆಂಗ್ ನಡೀತಿದೆ ಅಂತ ಈ ಚಿತ್ರದ ಮೂಲಕ ಹೇಳಕ್ ಪ್ರಯತ್ನ ಮಾಡಿದ್ದಾರೆ. ಆಳವಾಗಿ ನೋಡಿದ್ರೆ ತುಂಬಾ ಅರ್ಥ ಇದೆ ಅಂತ ಅನ್ಸತ್ತೆ. ನೀವೊಂದ್ಸಲ ನೋಡಿ.
ಲೈಟ್ ಲ್ಯಾಂಡ್ಸ್ಕೇಪ್ ಇದನ್ನ ಪೇಂಟ್ ಮಾಡಿರೋದು ಎಷ್ಟ್ ಚೆನ್ನಾಗ್ ಮಾಡಿದಾರೆ ನೋಡಿ. ಇದನ್ನ ನೋಡಿದ್ರೆ ನಿಜವಾಗ್ಲೂ ಪ್ಯಾಲೇಸ್ ನ ಲೈಟ್ ನ ಪ್ಯಾಲೇಸ್ ನ ಫೋಟೋ ತೆಗ್ದಂಗಿದೆ. ಇಲ್ಲಿ ತುಂಬಾ ಪೇಂಟಿಂಗ್ಸ್ ಎಲ್ಲ ಇದೆ, ಬಟ್ ನಾನು ಎಲ್ಲಾನು ತೋರ್ಸಕ್ಕಾಗಲ್ಲ. ಯಾವ್ದು ಡಿಫ್ರೆಂಟ್ ಆಗಿ ನನ್ ಕಣ್ಣಿಗೆ ಚೆನ್ನಾಗ್ ಕಾಣಿಸ್ತಿದೆ ಅಂತ ಅನ್ಸ್ತಿದ್ಯೋ ಅದನ್ನ ಮಾತ್ರ ನಾನು ಹೈಲೈಟ್ ಮಾಡಿ ತೆಗ್ದಿದ್ದೀನಿ. ಇದೆಲ್ಲ ವುಡನ್ ವರ್ಕ್ಸ್, ವುಡ್ ಅಲ್ಲಿ ಕಟ್ ಮಾಡಿ ಮಾಡಿರೋದು.
ಇದು ನೋಡಿ ಎಷ್ಟ್ ಚೆನ್ನಾಗಿದೆ. ಇದು ಅಷ್ಟೇ. ಇಲ್ಲೊಂದಿದೆ ನೋಡಿ, ಫುಲ್ ಮಿರರ್ ಅಲ್ಲಿ ಮಾಡಿರೋದು. ನನ್ನ ಫೇಸ್ ಕಾಣಿಸ್ತಿದೆ ಅಂತ ಅನ್ಸುತ್ತೆ. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿರೋದಂತೆ ನರೇಂದ್ರ ಮೋದಿ ಅವ್ರದ್ದು. ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂತ ಹಾಕಿದ್ದಾರೆ. ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಒಂದು ಆರ್ಟ್ ಮಾಡಿದ್ದಾರೆ. ಫುಲ್ಲು ಸಣ್ಣ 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 ಸ್ಟೋನ್ಸ್ ಇಟ್ಬಿಟ್ಟು ಮಾಡಿರೋದು. ಇದು ಶಿಪ್, ಶಿಪ್ ಅಲ್ಲ, ಏನಿದು ದೀಪ, ಮಂಡಲ ಡಿಸೈನ್, ತುಂಬಾ ಚೆನ್ನಾಗಿದೆ. ಇದೆಲ್ಲ ಫೋಟೋಗ್ರಫಿ. ಯಾವ ಮೂಮೆಂಟ್ ಅಲ್ಲಿ ಕ್ಲಿಕ್ ಮಾಡಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ವಾವ್, ಇದು ಪೇಂಟಿಂಗ್ ಈ ತರ ಫುಲ್ ಇದೆ ಇಲ್ಲಿ. ಇಲ್ಲಿ ಇನ್ನೊಂದು ಫೋಟೋ ಇದೆ, ಚೆನ್ನಾಗಿದೆ ನೋಡಿ. ಚಿರತೆನ ನೋಡ್ಬಿಟ್ಟು ಜನಗಳೆಲ್ಲ ಓಡೋಗ್ತಾ ಇರೋದು. What A click ಅಂತಾರಲ್ಲ ಅದು ಇದು. ಇದೊಂದು ಆರ್ಟ್ ವರ್ಕ್ ನೋಡಿ. ನೀರು ಎಷ್ಟ್ ಚೆನ್ನಾಗಿ ಇದ್ರಲ್ಲಿ ಮಾಡಿದ್ದಾರೆ, ಮರದಲ್ಲಿ ಕೆತ್ತಿದ್ದಾರೆ. ಹಂಗೆ ಇಲ್ಲಿ ಬಾಟಲ್ ಪೇಂಟಿಂಗ್ಸ್ ಇದೆ, ಬಾಟಲ್ ಒಳಗಡೆ ಪೇಂಟ್ ಮಾಡಿರೋದು. ಅಪ್ಪು ಸರ್, ಇದಕ್ಕೆಲ್ಲ ಪ್ರಶಸ್ತಿ ಬಂದಿದೆಯಂತೆ. ಈಚೆ ಬಂದ್ರೆ ಇಲ್ಲಿ ಸ್ವಲ್ಪ ಪೇಂಟಿಂಗ್ಸ್ ಇಟ್ಟಿದ್ದಾರೆ.
Wow.
ಇದ್ ನೋಡಿ ಪೇಂಟಿಂಗು, ಇನ್ನೊಂದ್ ಪೇಂಟಿಂಗ್ ಇದೆ ಇಲ್ಲಿ. ಸೇಮ್ ಇಲ್ಲಿಂದ ನೋಡಿದ್ರೆ ನಿಜವಾಗ್ಲೂ ಲಾಕರ್ಗಳಿದೆ ಅನ್ನಂಗ್ ಫೀಲ್ ಆಗತ್ತೆ ಆ ತರ. ಬಟ್ ಇದ್ ನೋಡಿದ್ರೆ ಪೇಂಟಿಂಗ್ ಈ ತರ ತುಂಬಾ ಹಾಕಿದ್ದಾರೆ. ಪೇಂಟಿಂಗ್ ಮತ್ತೆ ಥ್ರೆಡ್ ವರ್ಕ್ ಯೂಸ್ ಮಾಡಿ ಮಾಡಿದಾರೆ ನೋಡಿ. ತ್ರೀ ಡಿ ಆರ್ಟ್ ತರ ಕಾಣಿಸ್ತಾ ಇದೆ ಇದು.
ಮೊಬೈಲ್ ಜಾಸ್ತಿ ನೋಡಿದ್ರೆ ಏನಾಗತ್ತೆ ಅಂತ ಹೇಳಲೇಬೇಕಾಗಿಲ್ಲ, ಈ ಫೋಟೋ ನೋಡಿದ್ರೇನೆ ಅರ್ಥ ಆಗತ್ತೆ.
ಇದು ಸ್ಟೋನ್ ವರ್ಕ್ ಇದು. ಹದ್ದು ಮನುಷ್ಯನ್ ರೂಪ ಇರೋ ತರ. ಇದಕ್ಕೆ ಎಷ್ಟು ಮೆಟೀರಿಯಲ್, ಇಲ್ಲಿ ಬೇರೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಇಲ್ಲಿ ಬೇರೆ ಮೆಟೀರಿಯಲ್. ಹಂಗೆ ಬರ್ತಾ ಇದ್ರೆ ನೋಡಿ ಇಲ್ಲಿ ಕಾಲುಗುರು, ಇಲ್ಲಿ ಬೇರೆ ಮೆಟೀರಿಯಲ್. ಎಷ್ಟು ಐಡಿಯಾ ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ತರ ವರ್ಕು ಇಲ್ಲಿ ತುಂಬಾ ಇದೆ. ಒಳಗಡೆ ಹೋದ್ರೆ ತೋರಿಸ್ತೀನಿ ಬನ್ನಿ. ಶಂಖದ ಹುಳು ಇದು. ಶಂಖದ ಹುಳುನ ಈ ಬಸವ ತರ ಮಾಡಿದಾರೆ ನೋಡಿ. ಈ ಬರ್ಡ್ ನೋಡಿ, ಒಂದ್ ಸಣ್ಣ ದಾರ ಕೊಟ್ಟಿದ್ದಾರೆ. ಇದನ್ನ ಎಳೆದ್ರೆ ಈ ತರ ಬರ್ಡ್ ಹಾರಾಡ್ದಂಗೆ ಎಷ್ಟು ಚೆನ್ನಾಗಿದೆ. ಮಕ್ಳು ಎಂಜಾಯ್ ಮಾಡ್ತಾರೆ.
ಇಲ್ಲಿ ಥರ್ಮಾಕೋಲ್ ಅಲ್ಲಿ ಒಂದು ಮಗುನ ಮಾಡಿದ್ದಾರೆ. ಮಗು ಹೀಗೆ ರೊಟೇಟ್ ಆಗ್ತಾ ಇದೆ. ಹಾಗೆ ಮಗು ಕೈಯಲ್ಲಿ ಸ್ಮಾರ್ಟ್ ಫೋನ್ ಕೂಡ ಇದೆ. ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ನೋಡಿ. ಫೋನ್ ಒಳಗಡೆ ಲೈಟ್ಸ್ ಬೇರೆ ಇದೆ. ಇಲ್ಲಿ ಸಿಕ್ಸ್ ಜಿ ಅಂತ ಬರ್ದಿದ್ದಾರೆ. ಇವಾಗ ಚಿಕ್ಕ ಮಕ್ಳು ಫೋನ್ ನೋಡೋದನ್ನೆಲ್ಲ ನೋಡಿದ್ರೆ ಸಿಕ್ಸ್ ಜನರೇಷನ್ ಮಕ್ಳು ಹುಟ್ಟಕ್ಕಿಂತ ಮುಂಚೆನೆ ಫೋನ್ ನೋಡ್ಬೋದು ಅನ್ನೋ ಡೀಪ್ ಮೀನಿಂಗ್ ಅಲ್ಲಿ ಇದನ್ ಮಾಡಿದ್ದಾರೆ. ಇದು ಗುಜರಾತಿ ಶೈಲಿಯ ಸಾಂಪ್ರದಾಯಿಕ ನೃತ್ಯ ಕಲೆ. ಒಂದೇ ಮ್ಯೂಸಿಕ್ಗೆ ಎಷ್ಟು ತರದ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. ಹ್ಮ್, ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗತ್ತೆ.
ನೋಡಿ, ಒಬ್ರು ಮೇಲೊಬ್ರು ಹತ್ತುತ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಆಶ್ಚರ್ಯನೂ ಆಗುತ್ತೆ, ಒಂಥರ ಭಯನೂ ಆಗುತ್ತೆ. ಇದ್ರ ಮಧ್ಯನೇ ಈ ಡ್ಯಾನ್ಸ್ ನ ತುಂಬಾ ಎಂಜಾಯ್ ಮಾಡ್ತೀವಿ ನಾವು. ಇಲ್ಲಿ ಮಧ್ಯ ಒಬ್ರು ಜೋಕರ್ ತರ ಮಾಡ್ತಾ ಇದಾರೆ ನೋಡಿ. ಅವ್ರು ಆಕ್ಚುಲ್ ಆಗಿ ತುಂಬಾ ಚೆನ್ನಾಗ್ ಮಾಡ್ತಾ ಇದಾರೆ. ಅವ್ರ ಕಡೆ ಇವ್ರಿಗೆ ಏನ್ ಹೆಸರಿದೆ ಅಂತ ಗೊತ್ತಿಲ್ಲ, ನಾನ್ ಸುಮ್ನೆ ನನಗ್ ಹೆಸರು ಗೊತ್ತಿಲ್ಲ ಅಂತ ಜೋಕರ್ ಅಂತ ಹೇಳ್ತಾ ಇದೀನಿ ಅಷ್ಟೇ. ಆಕ್ಚುಲ್ ಆಗಿ ಈ ತರ ಮಾಡೋದು ತುಂಬಾ ಕಷ್ಟ ಇದೆ, ಎಲ್ಲಾರ್ನು ನಗ್ಸೋದು. ಇವ್ರದ್ದು ವೇಷನೂ ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ. ಸೋರೆಕಾಯಿ ಎಲ್ಲ ಹಾಕೊಂಡು ಆ, ಮಾಡ್ತಾ ಇದಾರೆ ನೋಡಿ. ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿರ್ಬೇಕು ಇದನ್ನೆಲ್ಲ ಮಾಡಕ್ಕೆ. ಹುಡ್ಗಿರ್ ಸಮೇತ ಮೇಲ್ಗಡೆ ಹತ್ತಿ ಆ, ಕೆಳಗಡೆಗೆ ಇಷ್ಟು ನೀಟಾಗಿ ಜಂಪ್ ಮಾಡ್ತಾ ಇದಾರೆ ನೋಡಿ. ನೋಡಿದ್ರೆ ನಿಜ ಭಯ ಆಗತ್ತೆ. ಅಷ್ಟೇ ಚೆನ್ನಾಗಿ ಡ್ಯಾನ್ಸು ಮಾಡ್ತಾ ಇದಾರೆ. ಒಂದ್ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡ್ ಡ್ಯಾನ್ಸ್ ಮಾಡ್ತಾ ಇದಾರೆ ಇವ್ರು. ಒಂದ್ ಎರಡ್ ರೌಂಡು ಮಾಮೂಲಿ ಡ್ಯಾನ್ಸ್ ಮಾಡೋದು, ಜೊತೆಗೆ ಆಮೇಲೆ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡು ಈ ತರ ಎಲ್ಲ ಹತ್ಕೊಂಡು ಮಾಡೋದು. ನೋಡಿ ಎಷ್ಟು ಬ್ಯಾಲೆನ್ಸ್ ಇರ್ಬೇಕು ಇದನ್ನೆಲ್ಲ ಮಾಡಕ್ಕೆ. ಇದೇ ತರ ಈ CAVA College ಲ್ಲಿ ಆ, ದಿನ ಕಲಾ ಪ್ರದರ್ಶನದ ಜೊತೆಗೆ ಈ ತರ ಕಲೆದು ಪ್ರದರ್ಶನ ಇರುತ್ತೆ. ಹಾಡಿರ್ಬೋದು, ನೃತ್ಯ ಇರ್ಬೋದು, ಜೊತೆಗೆ ನಾಟಕ ಇರ್ಬೋದು, ಹಿಂಗೆ ಪ್ರದರ್ಶನ ನಡೀತಾನೆ ಇರುತ್ತೆ. ನೀವು ನಿಜವಾಗ್ಲೂ ನೋಡಿದ್ರೆ ಸಖತ್ ಎಂಜಾಯ್ ಮಾಡ್ಬೋದು ಇದನ್ನೆಲ್ಲ. ಇದನ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಅದಕ್ಕೆ ತಕ್ಕಂತೆ ಹೆಂಗ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ.
ಈ ಕಾನ್ಸೆಪ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ತೇರಲ್ಲಿ ಹೋದಂಗ್ ಕಾಣಿಸ್ತಿದೆ. ಅಲ್ಲಿ ಮಧ್ಯ ಒಬ್ರು ಕೂತಿದಾರಲ್ಲ, ಅವ್ರು ಎಷ್ಟು ಬ್ಯಾಲೆನ್ಸ್ ಆಗಿ ಕೂತಿದಾರೆ ನೋಡಿ. ನಿಂತಿರೋರ್ಗಿಂತ ಈ ತರ ಕೂತ್ಕೊಳ್ಳೋದೇ ಕಷ್ಟ. ಹಿಂದ್ಗಡೆ ಗ್ರಿಪ್ ಇಲ್ದೇ ಇದ್ರುವೆ ಅಷ್ಟ್ ನೀಟಾಗಿ ಕೂತ್ಕೊಂಡಿದ್ದಾರೆ.
ನೋಡಿದ್ರಲ್ಲ ಆರ್ಟ್ ಗ್ಯಾಲರಿ ಹೆಂಗಿತ್ತಂತ. ಎಷ್ಟು ತರದ್ದು ಫೋಟೋಗ್ರಫಿ ಇತ್ತು, ಪೆನ್ಸಿಲ್ ಸ್ಕೆಚ್ ಇತ್ತು, ಹಂಗೆ ಪೇಂಟಿಂಗ್ಸ್ ಇತ್ತು. ಜೊತೆಗೆ ಇಲ್ಲಿ ಆ, ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ಎಷ್ಟೊಂದಿದೆ. ನಾನು ಹೇಳಕ್ಕಿಂತ ನೀವು ಬಂದ್ ನೋಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ದಸರಾಗೆ ಅಂತ ಮೈಸೂರಿಗೆ ವಿಸಿಟ್ ಮಾಡಿದ್ರೆ ಖಂಡಿತ ಈ ಪ್ಲೇಸ್ ನ ಮಾತ್ರ ಮರಿಬೇಡಿ. ಆರ್ಟ್ ಅಂತಂದ್ರೆ ನಿಮ್ಗೆ, ಕಲೆ ಅಂತಂದ್ರೆ ನಿಮ್ಗೆ ಇಷ್ಟ ಇದ್ರೆ ಬಂದು ನೋಡಿ ಇಲ್ಲಿ. ಆ ನಿಜವಾಗ್ಲೂ ನೀವು ತುಂಬಾ ಎಂಜಾಯ್ ಮಾಡ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.